ರಕ್ತದ ಇದೆಲ್ಲ ಕಲೆಕ್ಟ್ ಮಾಡಿದ್ರು. ಅದನ್ನು ಕಳಿಸಿರೋದು 10 ದಿನ ಬಿಟ್ಟು FSLಗೆ. ಇನ್ 72 ಅವರ್ಸ್ ನಮಗೆ ರೀಚ್ ಆದ್ರೆ ಮಾತ್ರ ಅದರಲ್ಲಿ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಅವ್ರು ಕೊಟ್ಟರು. ಸ್ಥಳಕ್ಕೆ ಇವರು ಡಾಗ್ ಸ್ಕ್ವಾಡ್ ಬಂದಿದ್ದಾರೆ, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ, ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ. ಯಾರನ್ನು ಕೂಡ ತನಿಖೆಗೆ ಅವಕಾಶ ಮಾಡಿಕೊಡ್ಲಿಲ್ಲ ನೀವು. ಕೋರ್ಟ್ ಮುಂದೆ ಹೇಳಿರೋದು, ಈಗ ಹೊರಗಡೆ ಅಂದ್ರೆ ಅದು ಮೀಡಿಯಾದ ಮಾಯಿ ಮಾತಲ್ಲಿ ಏನಂತ ಕೋರ್ಟ್ ಮುಂದೆ ಆನ್ ರೆಕಾರ್ಡ್ ಇರುವ ಕೇಳಿಕೆ ಇರುವಂತದ್ದು.
ಬಾಯಿ ಮಾತಲ್ಲ, ಹೇಳಿಕೆ ಆಗಿರುವಂತದ್ದು.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ದಿನದಿಂದ ದಿನಕ್ಕೆ ಸೌಜನ್ಯಾಳ ಪರ ನ್ಯಾಯಕ್ಕಾಗಿ ಧ್ವನಿ ಎತ್ತೋರ ಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ ಆ ಧ್ವನಿಯನ್ನ ಹತ್ತಿಕ್ಕಲು ದುಷ್ಟಕೂಟ ಸದಾ ಷಡ್ಯಂತ್ರಗಳನ್ನ ಮಾಡುತ್ತಲೇ ಇರುತ್ತವೆ. ಅಂತಹ ದುಷ್ಟ ಚತುಷ್ಟರನ್ನೆಲ್ಲ ಮಟ್ಟ ಹಾಕೋಕೆ soujanya ಪರ ಹೋರಾಟಗಾರರ ಬಳಿ ಇರೋದು ದೊಡ್ಡ ದೊಡ್ಡ ಸೈನ್ಯವಲ್ಲ, ಸತ್ಯವನ್ನು ಹೊರತೆಗೆಯಬಲ್ಲ ದಾಖಲೆಗಳು ಮಾತ್ರ. ಅದರಲ್ಲೂ soujanya ಪ್ರಕರಣದ ತನಿಖಾಧಿಕಾರಿ ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿರುವ ದಾಖಲೆಗಳೇ ನಿಜವಾದ ಕಾಮುಕರನ್ನ, ಕೊಲೆಗಡುಕರನ್ನ ತೋರಿಸುವ ಮಾರ್ಗಸೂಚಿಯಾಗಿದೆ. ಅಂತಹ ಮಾರ್ಗಸೂಚಿಗೆ ಬೆಸ್ಟ್ ಎಕ್ಸಾಂಪಲ್ ಸೌಜನ್ಯಾಳ ಮೃತದೇಹವನ್ನ ಪರೀಕ್ಷಿಸಿದ ವೈದ್ಯರು ಕೊಟ್ಟಿರುವ ವರದಿ. ಆ ಒಂದು ವರದಿಯಿಂದಲೇ soujanya ಪ್ರಕರಣವನ್ನ ಮುಚ್ಚಿ ಹಾಕಲು ಷಡ್ಯಂತ್ರ ನಡೆದಿತ್ತ, ಅಂತಹ ಷಡ್ಯಂತ್ರ ಹೆಣೆಯುವ ಅಗತ್ಯತೆ ಯಾರಿಗಿತ್ತು ಎನ್ನುವ ಗಂಭೀರ ಪ್ರಶ್ನೆಯನ್ನ ಮೂಡಿಸಿದೆ. ಇಷ್ಟಕ್ಕೂ ವೈದ್ಯರ ಆ ವರದಿ ಬಿಚ್ಚಿಡುವ ಆಘಾತಕಾರಿ ಸಂಗತಿ ಏನು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫೇಸ್ಬುಕ್ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಒಂದು ಮಹತ್ವದ ದಾಖಲೆಯನ್ನ ಇಡ್ತಿದ್ದೀವಿ. ಈ ದಾಖಲೆ ಯಾವುದು ಗೊತ್ತಾ? ಅದುವೇ ಬೆಂಗಳೂರಿನ ಮಡಿವಾಳದಲ್ಲಿರುವ DNA centre ನೀಡಿರುವ ರಿಪೋರ್ಟ್. DNA centre ನೀಡಿರುವ ಈ ರಿಪೋರ್ಟ್ನಲ್ಲಿ ಏನಿದೆ ಗೊತ್ತಾ? ಆ ವಿಚಾರ ಕೇಳಿದ್ರೆ ನಿಜಕ್ಕೂ ಕೂಡ ನೀವು ದಂಗಾಗ್ತೀರಾ. ಯಾಕಂದ್ರೆ DNA centre ಕೊಟ್ಟಿರುವ ರಿಪೋರ್ಟ್ನಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಕೇಸ್ ನಂಬರ್ 250/2012 ಆಗಿದ್ದು 376, 302 IPC section ನಡಿ ಕೇಸ್ ದಾಖಲಾಗಿರುತ್ತದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಪೊಲೀಸ್ ಕಾನ್ಸ್ಟೇಬಲ್ ನಂಬರ್ 418 ಶ್ರೀ ವರ್ಷಾಬ್ಧ ಬೆಂಗಳೂರಿನ ಮಡಿವಾಳದಲ್ಲಿರುವ DNA ಸೆಂಟರ್ಗೆ ದಿನಾಂಕ 20/10/2012ರಂದು ಮುಚ್ಚಿದ ಲಕೋಟೆಯಲ್ಲಿ DNA ಪರೀಕ್ಷೆಗಾಗಿ ಸ್ಯಾಂಪಲ್ಸ್ ತಂದುಕೊಟ್ಟಿರುತ್ತಾರೆ ಎನ್ನುವ ಸಂಗತಿ DNA centre ನೀಡಿರುವ ರಿಪೋರ್ಟ್ನಲ್ಲಿದೆ.
soujanya ನಾಪತ್ತೆಯಾಗಿದ್ದು 9/10/2012ರಂದು. soujanya ಮೃತದೇಹ ಸಿಕ್ಕಿದ್ದು 10/10/2012ರಂದು. ಇನ್ನು ಮೃತದೇಹ ಸಿಕ್ಕಿದ್ದ ದಿನವೇ ರಾತ್ರಿ 7 ಗಂಟೆಗೆಲ್ಲ ಬೆಳ್ತಂಗಡಿ ಸರ್ಕಾರಿ ವೈದ್ಯರು ಮೃತದೇಹದ ಪರೀಕ್ಷೆ ಮಾಡಿ ಅತ್ಯಾಚಾರದ ನಂತರ ಕೊಲೆ ಮಾಡಿರುವುದಾಗಿ ಸ್ಪಷ್ಟಪಡಿಸಿದ್ರು. ಆದ್ರೆ ರಕ್ತ, ವೀರ್ಯ ಸೇರಿದಂತೆ ಯಾವುದೇ ಸ್ಯಾಂಪಲ್ಸ್ ಅನ್ನ ಸರಿಯಾದ ರೀತಿ ವೈದ್ಯರು ಶೇಖರಣೆ ಮಾಡಿರಲಿಲ್ಲ. ಅಷ್ಟೇ ಅಲ್ಲ, 10/10/2012ರಂದು ವೈದ್ಯರು ಸೌಜನ್ಯಾಳ ಮೃತದೇಹವನ್ನ ಪರೀಕ್ಷಿಸಿ ಸ್ಯಾಂಪಲ್ ಪಡೆದಿದ್ರು. ಅದನ್ನ ಬೆಂಗಳೂರಿನ ಮಡಿವಾಳದಲ್ಲಿರುವ DNA ಸೆಂಟರ್ಗೆ 20/10/2012ರಂದು, ಅಂದ್ರೆ ಸ್ಯಾಂಪಲ್ ಕಲೆಕ್ಟ್ ಮಾಡಿದ 10 ದಿನಗಳ ನಂತರ ಅಷ್ಟು ತಡವಾಗಿ ಕಳಿಸಿದ್ದೇಕೆ ಎನ್ನುವ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಸರಿಯಾದ ರೀತಿ ಸ್ಯಾಂಪಲ್ಸ್ ಕಲೆ ಹಾಕದೆ ಕಲೆ ಹಾಕಿರುವ ಸ್ಯಾಂಪಲ್ಸ್ ಅನ್ನ ತಡವಾಗಿ DNA ಸೆಂಟರ್ಗೆ ಕಳುಹಿಸಿದ ಕಾರಣ ಆ ಸ್ಯಾಂಪಲ್ಸ್ ನಲ್ಲಿ ಫಂಗಸ್ ಉಂಟಾಗಿತ್ತು. ಹಾಗಾಗಿ ನಿಜ ಅಪರಾಧಿಗಳು ಯಾರು ಅಂತ ಪತ್ತೆ ಮಾಡಲು ಅಸಾಧ್ಯವಾಗಿದೆ ಎಂದು DNA centre ವರದಿ ನೀಡಿದೆ. ಈ ಒಂದು ವರದಿಯಿಂದಲೇ ಸೌಜನ್ಯಾಳ ಪ್ರಕರಣವನ್ನ ಮುಚ್ಚಿ ಹಾಕೋಕೆ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ನಡೆದಿತ್ತಾ ಎನ್ನುವ ಅನುಮಾನಗಳು ಹುಟ್ಟಿಕೊಂಡಿರುವುದು.
ರಕ್ತದ ಇದೆಲ್ಲ ಕಲೆಕ್ಟ್ ಮಾಡಿದ್ರು. ಅದನ್ನು ಕಳಿಸಿರೋದು 10 ದಿನ ಬಿಟ್ಟು FSLಗೆ. ಇನ್ 72 ಅವರ್ಸ್ ನಮಗೆ ರೀಚ್ ಆದ್ರೆ ಮಾತ್ರ ಅದರಲ್ಲಿ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಅವ್ರು ಕೊಟ್ಟರು.
ಕೇವಲ ಇದೊಂದೇ ಅಲ್ಲ, soujanya ಪ್ರಕರಣದ ವಿಚಾರಣೆ ವೇಳೆ ಮತ್ತೊಂದು ಶಾಕಿಂಗ್ ವಿಚಾರ ಕೂಡ ಬಹಿರಂಗವಾಗಿದೆ. ಅದೇನಪ್ಪಾ ಅಂದ್ರೆ, soujanya ಮೃತದೇಹ ಪತ್ತೆ ಆದಾಗ ಆ ಜಾಗಕ್ಕೆ ಸರಿಸುಮಾರು 10,000 ಜನ ಸೇರಿದ್ರು. ಅಲ್ಲದೆ ಪ್ರಕರಣದ ತನಿಖೆಗೆ ಸ್ಥಳಕ್ಕೆ dog squad, finger print experts ಬಂದಿದ್ರು. ಆದ್ರೆ ಅವ್ರು ಯಾರು ಮೃತದೇಹದ ಹತ್ತಿರಕ್ಕೂ ಹೋಗ್ಲಿಲ್ಲ. ಡಾಗ್ ಸ್ಕ್ವಾಡ್ ವಾಸನೆಯ ಜಾಡು ಹಿಡಿದು ಅಪರಾಧಿಗಳನ್ನ ಕ್ಷಣಾರ್ಧದಲ್ಲಿ ಪತ್ತೆ ಮಾಡಲು ಅವಕಾಶ ಇದ್ರೂ ಅದನ್ನ ಮಾಡಲಿಲ್ಲ. soujanya ಮೃತದೇಹದ ಮೇಲೆ ಯಾರದ್ದೆಲ್ಲ ಫಿಂಗರ್ ಪ್ರಿಂಟ್ ಇದೆ, ಒಂದು ವೇಳೆ ಆ ಸಮಯದಲ್ಲಿ ಕೇಳಿ ಬಂದ ಆರೋಪಿಗಳ ಫಿಂಗರ್ ಪ್ರಿಂಟ್ಗೂ ಸೌಜನ್ಯಾಳ ಮೃತದೇಹದ ಮೇಲಿನ ಫಿಂಗರ್ ಪ್ರಿಂಟ್ಗೂ ಮ್ಯಾಚ್ ಆಗುತ್ತಾ ಎನ್ನುವುದನ್ನ ಸ್ಪಷ್ಟವಾಗಿ ತಿಳಿಯೋಕೆ ಸುಲಭ ದಾರಿ ಇತ್ತು. ಆದ್ರೆ ಆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಅನ್ನ ಸೌಜನ್ಯಾಳ ಮೃತದೇಹವನ್ನ ಮುಟ್ಟೋಕೆ ಇರಲಿ ಹತ್ತಿರಕ್ಕೂ ಬಿಡಲಿಲ್ಲ ಎನ್ನುವ ಸಂಗತಿ ಕೋರ್ಟ್ನಲ್ಲಿ ನಡೆದಿರುವ ವಿಚಾರಣೆ ವೇಳೆ ಬಯಲಾಗಿದೆ. ಸ್ನೇಹಿತರೆ, ಒಂದು ಹೆಣ್ಣು ಮಗಳು ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾಗಿದ್ದಾಳೆ ಅಂದ್ರೆ ಅಪ್ಪ, ಅಮ್ಮ, ಅಜ್ಜಿ, ತಾತ, ಅಕ್ಕ, ಅಣ್ಣ, ತಂಗಿ, ತಮ್ಮ ಅಂತ ಸಂಬಂಧಗಳ ನಡುವೆ ಬೆಳೆದಿರುವ ಪ್ರತಿಯೊಬ್ಬರಿಗೂ ಸಿಡಿಲು ಬಡಿದಂತಾಗುತ್ತೆ. ಅಂತಹ ಕಾಮುಕ ಕೊಲೆಗಡುಕರಿಗೆ ಘೋರ ಶಿಕ್ಷೆ ಆಗಲೇಬೇಕು ಅಂತಾನೆ ಇಡೀ ಸಮಾಜ ಬಯಸುವುದು. ಆದ್ರೆ ಸೌಜನ್ಯಾಳ ಪ್ರಕರಣದಲ್ಲಿ ಕಾಮುಕ ಕೊಲೆಗಡುಕರನ್ನ ಪತ್ತೆ ಮಾಡಲು ಬಂದಿದ್ದ dog squad finger print experts ಅನ್ನ ತಡೆದಿದ್ಯಾರು?
ಸರಿಯಾದ ರೀತಿ ಸ್ಯಾಂಪಲ್ಸ್ ಕಲೆ ಹಾಕದಂತೆ ವೈದ್ಯರ ಮೇಲೆ ಒತ್ತಡ ಹೇರಿದ್ರ? ಒಂದು ವೇಳೆ ಇಂತಹ ಒತ್ತಡಗಳೇನಾದ್ರೂ ಅಧಿಕಾರಿಗಳ ಹಾಗೂ ವೈದ್ಯರ ಮೇಲೆ ಹಾಕಿದ್ರೆ ಅವರೇನು ಸಾಮಾನ್ಯರಾಗಿರ್ತಾರ ಎನ್ನುವ ಪ್ರಶ್ನೆ ಮೂಡದೇ ಇರುವುದು. ಯಾಕಂದ್ರೆ ಸಮಾಜದಲ್ಲಿ ಹಣದಲ್ಲೂ ಅಧಿಕಾರದಲ್ಲೂ ಅತ್ಯಂತ ಪ್ರಭಾವಿಗಳಾಗಿದ್ರೆ ಮಾತ್ರವೇ ಇಷ್ಟು ದೊಡ್ಡ ಪ್ರಕರಣದಲ್ಲಿ ತನಿಖೆಯ ದಿಕ್ಕನ್ನೇ ಬದಲಿಸಲು ಸಾಧ್ಯ ಎನ್ನುವುದಕ್ಕೆ ಹಲವು ನಿದರ್ಶನಗಳು ಕಣ್ಮುಂದಿವೆ. ಆ ಪ್ರಕರಣಗಳಂತೆಯೇ soujanya ಪ್ರಕರಣದಲ್ಲಿ ದೊಡ್ಡ ಕುಳಗಳ ಕೈವಾಡ ಇರುವುದು ಸದ್ಯ ಸಾರ್ವಜನಿಕವಾಗಿ ಲಭ್ಯ ಇರುವ ಕೆಲವು ದಾಖಲೆಗಳಿಂದ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಒಂದು ವೇಳೆ ಈ soujanya ಪ್ರಕರಣ ಮರುತನಿಖೆಯಾದ್ರೆ ಇಂತಹ ಎಲ್ಲ ಪ್ರಶ್ನೆಗಳಿಗೆ, ಸದ್ಯ ಮೂಡಿರುವ ಅನುಮಾನಗಳಿಗೆ ಉತ್ತರ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಈ ಪ್ರಕರಣ ಮರುತನಿಖೆ ಮಾಡಲೇಬೇಕೆಂಬುದು soujanya ಪರ ನ್ಯಾಯಕ್ಕಾಗಿ ನಿಂತಿರುವ ಅತಿ ದೊಡ್ಡ ಸಮುದಾಯದ ಆಶಯವಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋ ಮೂಲಕ ನಮಗ್ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.